ಕೋಗಿಲೆಗಳು ವಸಂತ ಕಾಲದಲ್ಲಿ ಮಾತ್ರ ಹಾಡ್ತವೆ, ಆದರೆ ನಮ್ಮ ನಡುವೆ ಒಂದು ಕೋಗಿಲೆ ಇದೆ. ಆ ಕೋಗಿಲೆ 365 ದಿವಸನೂ ಹಾಡುತ್ತೆ. ಎಷ್ಟರ ಮಟ್ಟಿಗೆ ಅದ್ಭುತವಾಗಿ ಹಾಡುತ್ತೆ ಅಂತಂತಂದ್ರೆ ದೇಶ ವಿದೇಶದಲ್ಲಿ ಅದರ ಹೆಸರು ದೊಡ್ಡ ಮಟ್ಟದಲ್ಲಿದೆ. ಜೊತೆಗೆ ಏನು ಅಂದ್ರೆ ಸಾವಿರಾರು ಹಾಡುಗಳಿಗೆ ದನಿ ಕೊಟ್ಟಂತ ಅದ್ಭುತವಾದಂಥ ಕೋಗಿಲೆ ನಿಜಕ್ಕೂ ಇವತ್ತು ನಮ್ಮ ಜೊತೆಗಿರುವಂಥದ್ದು ನಮ್ಮ ಹೆಮ್ಮೆ.
ಅನುರಾಧ ಭಟ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಅವರಿಗೆ ಪ್ರಶಸ್ತಿ ನೀಡೋದಕ್ಕೆ ಸಚಿವರಾದಂತಹ MB Patil ಅವರು, ಹಾಗೆ ಕಾಟೇರ ಸಿನಿಮಾದ ನಟಿ ಆರಾಧನಾ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ Parashurama KN, managing director, Kodachadri chits private limited, ಇವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ಹಾಗೆ ಇಷ್ಟು ದೊಡ್ಡ ಸಾಧಕಿಯರ ಸಾಲಿನಲ್ಲಿ ನನ್ನನ್ನು ಸೇರಿಸಿ ಹೆಮ್ಮೆಯ ಕನ್ನಡತಿ ಅಂತ ಹೇಳ್ಕೊಳ್ಳೋದಕ್ಕೆ ನನಗೂ ಬಹಳ ಬಹಳ ಹೆಮ್ಮೆ ಆಗ್ತಾ ಇದೆ. ನಾನು ಗಾಯಕಿನೇ ಆಗಬೇಕು ಅಂತ ಈ ಇಂಡಸ್ಟ್ರಿಗೆ ಬಂದೆ. ಮೊದಮೊದಲು ಯಾವ ಹಾಡು ಹಾಡಿದ್ರೂ ಅದು ಉಳ್ಕೋತಾ ಇರಲಿಲ್ಲ. ತಪ್ಪು ಮಾಡಿದ್ನೇನೋ ಅಂತ ಅನಿಸಿದ್ದು ಇದೆ ಬಹಳಷ್ಟು ಸಲ. ಯಾಕಂದರೆ ನಾನು MBA ಓದಿದ್ದೀನಿ. ಮೋಸ್ಟ್ಲಿ ಬಿಟ್ಬಿಟ್ಟು ಬೇರೆ ಕಂಪನಿ ಸೇರ್ಕೋಬೇಕು ಅಂತ ಬಹಳಷ್ಟು ದಿನ ಅಂದ್ಕೊಂಡಿದ್ದೆ. ಆದರೆ ಗುರಿ ತಲುಪೋವರೆಗೂ ಜರ್ನಿನ ಎಂಜಾಯ್ ಮಾಡೋದೇ ಬೆಟರ್, ಯಾವುದೋ ಇಷ್ಟವಿಲ್ಲದೆ ಇರೋ ಕೆಲಸ ಬೇಡ ಅಂತ ಅಂದ್ಕೊಂಡು ಈ ಹಾದಿನೇ ಹಿಡಿದೆ ಇಲ್ಲಿವರೆಗೂ ಬಂದಿದ್ದೀನಿ. ಇನ್ನು ಮುಂದೆನೂ ನೀವು ನನ್ನನ್ನು ನಡೆಸ್ಕೊಂಡು ಹೋಗ್ತೀರಾ ಅಂತ ನಂಬಿದ್ದೀನಿ.
Great great madam, great great. ನಿಮ್ಮ ಹತ್ರ ಒಂದು ಹಾಡು ಹೇಳಿಸ್ಬೇಕು, ಆಮೇಲೆ ಹೇಳಿಸ್ತೀನಿ. ಮೇಡಮ್ ನೀವೇನಂತೀರಿ? ಸಿನಿಮಾ ಬೇರೆ ಬರ್ತಾ ಇದೆ ನಿಮ್ಮದು, ನಾಯಕಿಯಾಗಿ ಪರಿಚಯ ಆಗ್ತಾ ಇದ್ದೀರಿ ಕನ್ನಡ ಚಿತ್ರರಂಗಕ್ಕೆ.
ಹೌದು, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು TV9 ಚಾನೆಲ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಂಥ ಒಂದು ವಿಶೇಷ ಕಾರ್ಯಕ್ರಮ, ಮುಖ್ಯವಾದ ಕಾರ್ಯಕ್ರಮಕ್ಕೆ ನನ್ನ ಕರೆದಿದ್ದಕ್ಕೆ. ನಮ್ಮ ಹೆಮ್ಮೆಯ ಕನ್ನಡತಿಯರನ್ನು ನೋಡಿ ಅವ್ರದ್ದು ಯುನೀಕ್ ಸ್ಟೋರೀಸ್ ಕೇಳಿ ನನಗೆ ತುಂಬ ಇನ್ಸ್ಪಿರೇಷನ್ ಸಿಕ್ಕಿದೆ. ಹೆಣ್ಣಾಗಿ ನಾನು ಜೀವನದಲ್ಲಿ ಏನು ಆಗಬೇಕು ಅದು ಆಗ್ಬೋದು ಅಂತ ನಂಬಿಕೆ ಕೊಟ್ಟಿದ್ದೀರಾ, ಧೈರ್ಯ ಕೊಟ್ಟಿದ್ದೀರಾ. So thank you so much. ನೀವು ನಮ್ಮ ಲೈಫಲ್ಲಿ ನಿಜವಾದ super heroines. Thank you so much for everything that you do. And Anuradha ma'am, <laughs> ನನಗೂ ಒಂದು ಹಾಡು ಹಾಡಬೇಕು ನನ್ನ ಚಿತ್ರದಲ್ಲಿ, ಫ್ಯೂಚರ್ದಲ್ಲಿ. ನಂದು ಅದೊಂದು ಆಸೆ. It's big big congratulations to you ma'am. Thank you so much.
5,000 ಹಾಡುಗಳನ್ನ KJ George ಅವರು ಕೂತಿದ್ದಾರೆ, ಹೇಳ್ತಾ ಇರೋರು 5,000 ಸಾಂಗ್ಸ್ ಅಂತ ಹೇಳಿ. ಹೀಗಾಗಿ ತಮಗೆ ತಾವೇನು SP Balasubrahmanya ಮಾಡಿಕೊಂಡು ಇಷ್ಟು ಸಾಧನೆ ಮಾಡಿದ್ರಿ, ಭಾಳ ತಮ್ಮ ಹಾಡನ್ನು ಕೂಡ ಕೇಳಿದ್ವಿ. ಇದರಲ್ಲಿ ಇನ್ನೂ ಎತ್ತರಕ್ಕೆ ಬೆಳೀರಿ. ನೀವು ಲತಾ ಮಂಗೇಶ್ಕರ್ ಅವರ ಹತ್ರ ಹತ್ರ ಕೂಡ ಹೋಗಿ ಎರಡನೇ ಲತಾ ಮಂಗೇಶ್ಕರ್ ತಾವು ಆಗಬೇಕು ಅಂತೇಳಿ ನಾನು ತಮಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Great sir, great sir. Madam, ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಹಾಡು ಹೇಳಬೇಕು.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.
ವಾವ್
ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಗದರು ಮೀಸೆಕಾರ, ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ ಅಪ್ಪ. I love you ಪಾ.
ವಾವ್, ಏನ್ ಮೇಡಮ್, ಅದ್ಭುತ. Thank you very much.